ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ ಹದಿನಾಲ್ಕು ಹುತಾತ್ಮ ಬಾಲಕ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ತ್ಯಾಗ ತೊರೆಯುವಿಕೆ, ಬಿಡುವುದು, ತೊಲಗು ಬಿಟ್ಟು ಹೋಗು, ಘೋಷಣೆ ಗಟ್ಟಿಯಾಗಿ ಕೂಗು, ಬಯಲು ವಿಶಾಲವಾದ ಜಾಗ, ಪ್ರತಿಭಟನೆ ವಿರೋಧ, ಕಾಂತಿ ಬೆಳಕು, ಹರಸು ಆಶೀರ್ವದಿಸು, ಚತುರ ಜಾಣ, ಆಗಮನ ಬರುವುದು, ಸುಳಿವು ಕುರುಹು ಗುರುತು, ತೋಯ್ದ ಒದ್ದೆಯಾದ, ಮೃತ್ಯು ಸಾವು, ಅಹಿಂಸೆ ಹಿಂಸೆ ಮಾಡದಿರುವುದು, ಹೇಡಿ ಅಂಜುಬುರುಕ ಕೈಲಾಗದವ, ನಿರಂಕುಶ ಯಾರ ಅಂಕೆಗೂ ಒಳಪಡದ, ತಾರಕ ಸ್ವರ ಏರುಧ್ವನಿ ಗಟ್ಟಿಯಾಗಿ ಜೋರಾಗಿ. ಮುಂದಿನ ಭಾಗ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಿ ಎಂದು ಎಚ್ಚರಿಕೆ ಕೊಟ್ಟವರು ಯಾರು? ಉತ್ತರ, ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಿ ಎಂದು ಎಚ್ಚರಿಕೆ ಕೊಟ್ಟವರು ಗಾಂಧೀಜಿಯವರು. ಎರಡನೇ ಪ್ರಶ್ನೆ, ಹುಬ್ಬಳ್ಳಿಯ ಜನತೆಗೆ ಪ್ರಮುಖವಾಗಿದ್ದ ದಿನ ಯಾವುದು? ಉತ್ತರ, ಹುಬ್ಬಳ್ಳಿಯ ಜನತೆಗೆ ಪ್ರಮುಖವಾಗಿದ್ದ ದಿನ ಸಾವಿರದ ಒಂಬೈನೂರ ನಲವತ್ತ ಎರಡು ಆಗಸ್ಟ್ ಹದಿನೈದು. ಮೂರನೇ ಪ್ರಶ್ನೆ, ನಾರಾಯಣನ ತಾಯಿ ಏನೆಂದು ಮಗನನ್ನು ಹರಸಿದಳು? ಉತ್ತರ, ನಾರಾಯಣನ ತಾಯಿ ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ ಎಂದು ಮಗನನ್ನು ಹರಸಿದಳು. ನಾಲ್ಕನೇ ಪ್ರಶ್ನೆ, ನಾರಾಯಣನು ಕೂಗಿದ ಘೋಷಣೆ ಯಾವುದು? ಉತ್ತರ, ನಾರಾಯಣನು ಕೂಗಿದ ಘೋಷಣೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಐದನೇ ಪ್ರಶ್ನೆ, ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ? ಉತ್ತರ, ಸಾವಿನ ಅಂಚಿನಲ್ಲಿದ್ದ ಬಾಲಕ ಸ್ವರಾಜ್ಯವನ್ನು ಕೇಳಿದ. ಮುಂದಿನ ಭಾಗ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಬಾಲಕ ನಾರಾಯಣ ಮುಂಜಾನೆ ಎದ್ದು ಹೇಗೆ ಸಿದ್ಧನಾದನು?
ಉತ್ತರ: ಬಾಲಕ ನಾರಾಯಣ ಮುಂಜಾನೆ ಬೇಗನೆ ಎದ್ದು ಸ್ನಾನ ಮಾಡಿ ಕೈಯಲ್ಲೇ ನೇಯ್ದ ಖಾದಿ ಚಡ್ಡಿ, ಅಂಗಿ ಮತ್ತು ಗಾಂಧಿ ಟೋಪಿಯನ್ನು ಧರಿಸಿ ತ್ರಿವರ್ಣ ಧ್ವಜವನ್ನು ಹಿಡಿದುಕೊಂಡು ಬ್ರಿಟಿಷರ ವಿರುದ್ಧ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಲು ಸಿದ್ಧನಾದ. ಎರಡನೇ ಪ್ರಶ್ನೆ, ನಾರಾಯಣನ ತಾಯಿ ಏಕೆ ಅಚ್ಚರಿಗೊಂಡಳು? ಅಮ್ಮ, ಬ್ರಿಟಿಷರ ವಿರುದ್ಧ ಪ್ರತಿಭಟನಾ ಮೆರವಣಿಗೆ ನಡೆಯುತ್ತಿದೆ, ಅದಕ್ಕೆ ಕೂಡಿಕೊಳ್ಳಲು ನಾನು ಹೋಗುತ್ತಿದ್ದೇನೆ ಎಂದ ನಾರಾಯಣ. ಬಾಲಕ ನಾರಾಯಣನ ಕಣ್ಣಿನಲ್ಲಿ ಅಪೂರ್ವ ಕಾಂತಿಯಿತ್ತು. ಮಗು, ನೀನು ಇನ್ನೂ ಚಿಕ್ಕವನು, ದೊಡ್ಡವರ ಮೆರವಣಿಗೆಯಲ್ಲಿ ನೀನು ಹೇಗೆ ಸೇರಲು ಸಾಧ್ಯ ಎಂದು ತಾಯಿ ಕೇಳಿದಳು. ಅದಕ್ಕೆ ಅವನು, ಅಮ್ಮ, ಹಿರಿಯರು ಕಿರಿಯರು ಎನ್ನುವುದು ಮುಖ್ಯವಲ್ಲ, ಭಾರತ ಮಾತೆಯ ಸೇವೆಯನ್ನು ಹೇಗೆ ಮಾಡುತ್ತೇವೆ ಎನ್ನುವುದೇ ಮುಖ್ಯ ಎಂದು ಹೇಳಿದನು. ಮಗನ ಈ ರೀತಿಯ ಮಾತನ್ನು ಕೇಳಿ ತಾಯಿ ಅಚ್ಚರಿಗೊಂಡಳು. ಮುಂದಿನ ಪ್ರಶ್ನೆ, ಪೊಲೀಸರು ಸಿಟ್ಟಿನಿಂದ ಏಕೆ ಕುದಿಯುತ್ತಿದ್ದರು? ಉತ್ತರ: ನಾರಾಯಣ ತಾರಕ ಸ್ವರದಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಘೋಷಣೆ ಕೂಗುತ್ತಿದ್ದನು. ಇತರರು ಅವನ ಕೂಗನ್ನು ಪ್ರತಿಧ್ವನಿಸುತ್ತಿದ್ದರು. ಇದನ್ನು ಕಂಡ ಪೊಲೀಸರು ಸಿಟ್ಟಿನಿಂದ ಕುದಿಯುತ್ತಿದ್ದರು. ಮುಂದಿನ ಭಾಗ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೆಯ ಮಾತು, ಎಲ್ಲಿಗೆ ಹೋಗುತ್ತಿರುವೆ ಮಗು? ಯಾರು? ತಾಯಿಯು ಹೇಳಿದಳು. ಯಾರಿಗೆ? ನಾರಾಯಣನಿಗೆ ಹೇಳಿದಳು. ಎರಡನೆಯ ಮಾತು, ಅಮ್ಮ, ಹಿರಿಯರು ಮತ್ತು ಕಿರಿಯರು ಎನ್ನುವುದು ಮುಖ್ಯವಲ್ಲ. ಯಾರು? ನಾರಾಯಣನು ಹೇಳಿದನು. ಯಾರಿಗೆ? ತಾಯಿಗೆ ಹೇಳಿದನು. ಮೂರನೇ ಮಾತು, ನಿನಗೆ ಏನು ಬೇಕು? ಯಾರು? ಆಂಗ್ಲ ಅಧಿಕಾರಿ ಹೇಳಿದನು. ಯಾರಿಗೆ? ನಾರಾಯಣನಿಗೆ ಹೇಳಿದನು. ಮುಂದಿನ ಭಾಗ, ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಅಹಿಂಸೆ, ಹಿಂಸೆ, ಕಿರಿಯ, ಹಿರಿಯ, ಸಾಧ್ಯ, ಅಸಾಧ್ಯ, ಬೇಕು, ಬೇಡ. ಮುಂದಿನ ಭಾಗ, ಮಾದರಿಯಲ್ಲಿ ಸೂಚಿಸಿರುವಂತೆ ಪದ ಬಿಡಿಸಿ ಬರೆಯಿರಿ. ಧೈರ್ಯವಂತ, ಧೈರ್ಯ ಪ್ಲಸ್ ವಂತ, ಗುಣವಂತ, ಗುಣ ಪ್ಲಸ್ ವಂತ, ಶೌರ್ಯವಂತ, ಶೌರ್ಯ ಪ್ಲಸ್ ವಂತ, ಶಕ್ತಿವಂತ, ಶಕ್ತಿ ಪ್ಲಸ್ ವಂತ, ಬುದ್ಧಿವಂತ, ಬುದ್ಧಿ ಪ್ಲಸ್ ವಂತ, ಹಣವಂತ, ಹಣ ಪ್ಲಸ್ ವಂತ.
ಮುಂದಿನ ಭಾಗ, ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಮೊದಲನೆಯ ಪದ ಘೋಷಣೆ. ನಾವು ಸ್ವಾತಂತ್ರ್ಯ ದಿನಾಚರಣೆಯಂದು ಘೋಷಣೆಗಳನ್ನು ಕೂಗುತ್ತೇವೆ. ಅಹಿಂಸೆ. ಗಾಂಧೀಜಿಯವರು ಅಹಿಂಸಾ ಮಾರ್ಗವನ್ನು ಅನುಸರಿಸಿದರು. ಜೋರಾಗಿ. ತರಗತಿಯಲ್ಲಿ ಜೋರಾಗಿ ಮಾತನಾಡಬಾರದು. ಆಶ್ಚರ್ಯ. ಜೋಗ್ ಜಲಪಾತವನ್ನು ನೋಡಿ ನಾನು ಆಶ್ಚರ್ಯಪಟ್ಟೆನು. ಮೆರವಣಿಗೆ. ರಾಷ್ಟ್ರೀಯ ಹಬ್ಬಗಳಂದು ಮೆರವಣಿಗೆ ಮಾಡುತ್ತಾರೆ. ಮುಂದಿನ ಭಾಗ, ಈ ಕೆಳಗಿನ ಪದಗಳಿಗೆ ಶಬ್ದಕೋಶದಿಂದ ಅರ್ಥ ಹುಡುಕಿ ಬರೆಯಿರಿ. ನೆರವು, ಸಹಾಯ, ಬೆಂಬಲ, ಹರಸು, ಆಶೀರ್ವದಿಸು, ಅದ್ಭುತ, ಅಚ್ಚರಿ, ವಿಸ್ಮಯ, ಕಸುಬು, ಕೆಲಸ, ಉದ್ಯೋಗ. ಮುಂದಿನ ಭಾಗ, ವೃತ್ತದೊಳಗಿನ ಪದವನ್ನು ಅದರ ಸಮಾನಾರ್ಥಕ ಪದಗಳೊಂದಿಗೆ ಗೆರೆ ಎಳೆದು ಜೋಡಿಸಿ. ಅಚ್ಚರಿ, ವಿಸ್ಮಯ, ಬೆರಗು, ಅಚ್ಚರಿ. ಎರಡನೇ ಪದ ಕಾಡು, ಅಡವಿ, ಅರಣ್ಯ, ಕಾನನ. ಮೂರನೇ ಪದ ಸುಳಿವು, ಗುರುತು, ಕುರುಹು. ಮುಂದಿನ ಭಾಗ, ಕೊಟ್ಟಿರುವ ಅಕ್ಷರ ಬಳಸಿ ಪದ ರಚಿಸಿ ಅಕ್ಷರಬಂಧ ಪೂರ್ಣಗೊಳಿಸು. ರಚನೆಯಾದ ಪದಗಳನ್ನು ಖಾಲಿ ಜಾಗದಲ್ಲಿ ಬರೆಯಿರಿ. ಡೆ, ಣ, ರ, ನೆ, ಉ ಅಕ್ಷರಗಳ ಸುಳಿವು. ಮೊದಲನೆಯದು ಪ ಯ ಣ ಪಯಣ. ಪಡೆ, ಹ ಣ ತೆ ಹಣತೆ, ಹ ರ ಸು ಹರಸು, ನೆ ನೆ ಸು ನೆನೆಸು, ನೆ ರ ಉ ನೆರವು, ಸಾ ಉ ಸಾವು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.